ಅದೇ ಈ ಹಾವು ಹಿಡಿಯೋರು ಯಾರು ಅದಾರನ ನಮ್ಮ ಹಿತ್ತಲ್ದಾಗ?
ಏನಪ್ಪ? ಹ್ಞೂನ್ಪ.
ಒಂದು ಹಾವು ಬಂದೈತಿ, ಯಾರು ಅದಾರ ಪರಿಚಯ ನಿನಗೆ?
ಹೌದನ್ಪ? ಇಲ್ಲ, ಅದಾನ ಬಾರಪ್ಪ, ಹೋಗೋಣ. ಅದಾನ.
ಅದಾನ?
ಅದಾನ ಬಾ, ಇಲ್ಲೇ ಐತೆ ಅವ್ನ ಮನೆ, ಇಲ್ಲೇ ಐತಿ.
ನಡಿಯೋ ಮರೆ, ಮಲ್ ತೋರ್ಸು ಮೊದ್ಲ ಅಲ್ಲಿ ಬುಸ್ಸು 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 ಅನ್ನತದ.
ಹೌದಾ?
ನಡಿ ನಡಿ.
ಇಲ್ಲೇ ಐತ್ ಬಾ.
ಇಲ್ಲೇ?
ಹಾ, ಬಾರಿ ಹಿಡಿತಾನ ನಾವು. ಬಾರಿ ಮಿಕ್ಕಿದ್ದೆ ಹಾವು ಹಿಡಿಯೋದ್ರಾಗ ಫಸ್ಟ್ ಆತ್.
ಹಾ ಅಲ್ಲ, ಇದಾನ?
ಹಾ, ಇದಾವ ಅವ್ರ ಮನೆ.
ಹಾ ಹಾ ಹಾ, ಅಡ್ಡಿ ಇಲ್ಲ ಅಡ್ಡಿ ಇಲ್ಲ.
ಬಾರಿ ಹಿಡಿತಾನ್ರಿ. ಹಾ, ಬಾರಿ ಹಾವು ಹಿಡ್ಯಾಕ ಹೋಗ್ತಾರ್ರಿ ಅವ್ರು.
ಹಾ,
ಎಲ್ಲಿ ಬೇಕಾದ್ರೆ ಹೋಗ್ತಾರ ನೋಡ್ರಿ.
ಬಾ ಬಾ ಬಾ. ಮಕ್ಕೊಂಡು ನಿದ್ದೆ ಉಳಾಡ್ತಾನಲ್ಲೋ ಮರೆ, ಇವೇನು ಹಾವು ಹಿಡಿತಾನ?
ಏ ದೋಸ್ತ, ಬೆಳಿಗ್ಗೆ ಬಂದ್ ಹಾವು ಹಿಡ್ಯಾಕ ಹೋಗಿದ್ರಿ ಅವ್ರು.
ಹಾ,
ಈಗ ಬಂದ್ ಮಕ್ಕನಾರ, ಬಿಸಿಲತ್ರಿ.
ಬೆಳಗ್ಗೆ ಹಾವು ಹಿಡ್ಯಾಕ ಹೋದ ಬಿಸಿಲತ್ತಿ ಮಕ್ಕೊಳನ, ಏನ್ ಹಿಡಿತಾನ ಮರೆ ಹಾವ?
ಈಗ ಹಾ, ಈಗ ಬಂದ್ ಮಕ್ಕನಾರ. ಏ ಬಾರಿ ಮೆಕ್ಕಿದ್ದ ಹಿಡಿತಾರ ನೋಡ್ರಿ.
ಏ ಅಣ್ಣಾರೇ, ಏ ಓ ಅಣ್ಣ,
ಅಣ್ಣ ಅಣ್ಣ, ಇಲ್ಲಿ ಯಾರ ಕೇಳಾಕ್ ಬಂದಾರ ಅವ್ರು.
ಏನ್ ನಿದ್ದೆ?
ಇಂತ್ಲಾ ದೊಡ್ಡದು ಬಂದೈತಂತ್ರಿ, ದೊಡ್ಡದ ಹಾವು,
ಹಾವು.
ಹಾವು ಅಂತ ಹೇಳ ಯಪ್ಪ, ದೊಡ್ಡದು ಬಂದತ್ತಂದ್ರಿ.
ದೊಡ್ಡ ಹಾವು ಬಂದೈತಂತ ಅವ್ರ ಇಂತ್ಲಾಗ.
ಸಾಹೇಬ್ರೆ ನಮಸ್ಕಾರ ರೀ.
ನಮಸ್ಕಾರಪ್ಪ.
ಅಲ್ಲ, ನಮ್ಮ ಹಿತ್ತಲ್ದಾಗ ಒಂದು ಹಾವು ಬಂದಿತ್ರಿ, ದೋಸ್ತ ಹಿಡಿತಾರ ಬಾ, ಭಾರಿ ಹಿಡಿತಾರ ಅಂದ್ರೆ ಅದಕ್ಕೆ ಬರ್ತೀರಿ ಹಿಡಿತೀರಿ?
ಹಾಂ ಹಾಂ, ಎಷ್ಟದ ಹಾವು?
ಒಂದೈತ್ರಿ ಅಣ್ಣಾರ.
ಒಂದ ಐತನ?
ಹಾಂ, ಯಾಕವ
ಬಂದೆ ನಾನು ಜೋಡಿ ಹಿಡಿಯೋದು ಭಾಳಪ್ಪ.
ಅಣ್ಣಾರ?
ಹ್ಞೂ ಹ್ಞೂ, ಜೋಡಿ ಇದ್ದ ಹೇಳ್ತೀಯಲ್ಲ, ಬಂದೆ.
ಸದ್ಯ ಒಂದು ಹಿಡ್ರಿ, ಜೋಡಿ ಇದ್ದಾಗ ಹೇಳ್ತೇವಂತ್ರಿ. ಹ್ಞೂ ರೀ, ಇಲ್ಲೇ ಐತ್ ಬರ್ರಿ ಅಣ್ಣಾರ.
ಎಲ್ಲೈತೆ ಮನಿ? ದೂರ ಐತನ?
ಹೇಗ್ರಿ ಸಮೀಪ ಐತ್ ಬರ್ರಿ, ಎರಡು ಹೆಜ್ಜೆ ರೀ.
ಹಾಂ, ನಡ್ಕೊಂತ ಹೋದ್ರೆ ಬರ್ತೈತೆ. ಎರಡು ಹೆಜ್ಜೆ ಆದ್ರೆ ಬರ್ತೀನಿ, ಮತ್ತೆ ಇಲ್ಲ ಅಂದ್ರೆ ಗಾಡಿ ಗೀಡಿ ತೊಂಬರ್ಕಾಕೈತಿ.
ಹಾಂ, ಇಲ್ರಿ ಅಣ್ಣ, ಎರಡು ಹೆಜ್ಜೆ ಹಿಂಗಿಟ್ರೆ ಬಂದು ಹೋತ್ರಿ.
ಹಾಂ ಹಾಂ, ಅಲ್ಲೋ ಎರಡು ಹೆಜ್ಜೆ ನಮ್ಮ ಮನಿಯಿಂದ ದಾಟಕ ಒಂದು 10 ಹೆಜ್ಜೆ ಬೇಕು, ಎರಡು ಹೆಜ್ಜೆ ಅಂತೀಯಲ್ಲೋ ಮರೆ.
ಈಗೇನಪ್ಪ ಕಾರ್ ಮಾಡ್ಬೇಕನ್ ನಾವು?
ಕಾಲು ತಂದ್ರೆ ಚಲೋಪ್ಪ.
ಹಂಗದೆ ಶೂಟಿಂಗ್ ಮಾಡಕ್ ನಿಮ್ ಫೋಟೋ ಸುಮ್ಮನೆ ನಿಮ್ ಫೋಟೋ.
ಬರ್ರಿ ಅಣ್ಣಾರ, ಹಂಗ ನಡ್ಕೊಂತ ಬಂದ್ಬಿಟ್ಟು ನಾವು ಗೊತ್ತಾಗ್ಲಿಲ್ಲ ಹಂಗ.
ಆಯ್ತು ನಡಿಪ್ಪ.
ಏನ್ರಿ ಅಣ್ಣಾರ ಬರ್ರಿ, ಅಲ್ಲಿ ಬುಸ್ ಹುಡುಗ
ಬಂದೆ ಬಂದೆ ಬನ್ನಿ, ಅವಸರ ಮಾಡಬೇಡ, ಎಲ್ಲಿ ಹೋಗಂಗಿಲ್ಲ ಅದು.
ನಿಮಗೆ ಟೆನ್ಷನ್, ನಮಗಲ್ಲಿ ಹೆಣ್ಮಕ್ಳು ಹೊಕ್ಕೊಳತ್ತಾರ, ಬುಸ್ ಬುಸ್ ಅನ್ನತ್ತದಂತ.
ಬಂತ ಹೇಳಿ ಬಂದೆ ಬಂದೆ.
ಹಾ, ಬರ್ತೇನ್ರಿ ಸರ್, ಬರ್ತೇನಪ್ಪ ನಾನು.
ಬರ್ರಿ ಬರ್ರಿ ಅಣ್ಣಾರ, ಬಾರಪ್ಪ. ಮತ್ತು ಅವ
ಹಾ, ಇಳಿ
ಮತ್ತೆ ನೀ ಇರ್ಬೇಕಪ್ಪ.
ನೀನ ಫಸ್ಟ್ ಸ್ಟೆಪ್ ತೋರಿಸ್ತಾವ ಮನುಷ್ಯ. ಬಾ ಬಾ. ಮಗುದತ್ ಬಿಡು, ಈ ನಮ್ನೆ ಹೊಂಟ ನೀವು ಡಬಲ್ ಆಡಿ ಹಾವು ಹಿಡಿಯವನ ಇವ.
ದೊಡ್ಡದು ಹಿಡಿತಾರ್ರಿ ಅವ್ರಿ, ದೊಡ್ಡ ದೊಡ್ಡ ಹಿಡಿತಾರ.
ಬಾ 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 ಬಾ. ಅಣ್ಣಾರ ಇಲ್ಲೇ ಬರ್ರಿ ಈ ಕಡೆ.
ಹಾ ನಡಿ ನಡಿ ನಡಿ.
ಹಾಂ
ಇಲ್ಲೇ ಅಣ್ಣ, ಇದೇ ಮನಿ ಅದೇ.
ಹಾಂ, ಹ್ಞೂ ರೀ ಅಣ್ಣಾರ, ಎರಡು ಐತಿ ರೀ ಅಣ್ಣ.
ಆ ಏನು ಮನೆ ಎರಡು ಹೆಜ್ಜೆ ಅಂತ ಅರ್ಧ ಕಿಲೋಮೀಟರ್ ನಡ್ಸಿದ್ದಿಲ್ಲ ಮಾರಾಯ.
ಆಕತ್ ಬರ್ರಿ ಅಣ್ಣಾರ, ಏನ ಬಾಯ್ತಪ್ಪ ಅಂದ ಬರ್ರಿ ಅಣ್ಣಾರ,
ಅದಕ್ಕೆ ಹೇಳಿದೆ ನಿನಗೆ ಗಾಡಿ ತೊಗೊಂಬ ಅಂತೇಳಿ. ಕಾಲು ಎದಕ್ ಬರ್ಬೇಕ ಕಾಲು?
ಎಲ್ಲಿ ಬರ್ರಿ, ಕೊಡ್ತಾರ ಬರ್ರಿ, ಕೊಡ್ತಾರ
ಹೆಂಗ್ ಕೊಡ್ತಾರ?
ಬರ್ರಿ ಅಣ್ಣಾರ,
ಕೊಡ್ತಾರ ಬರ್ರಿ, ಕೊಡ್ತಾರ.
ಗಾಡಿ ತಂಬರ್ಬೇಕಪ್ಪ ಇಂತಕ್ಕೆಲ್ಲ.
ಎಲ್ಲಿ ಇರ್ಲಿ ಬರ್ರಿ, ಇರ್ಲಿ.
ಹಂಗ ನಡ್ಸ್ಕೊಂತ ಕರ್ಕೊಂಬಂದ್ರೆ
ಬರ್ರಿ ಅಣ್ಣಾರ, ಬರ್ರಿ
ಕಾಲು ಯಾರು ನೀವು ನಾನು
ನಿಮ್ಮ ಬರ್ರಿ ಅಣ್ಣಾರ.
ಇಲ್ಲೇನಪ್ಪ?
ಹಾಂ,
ನಡಿ.
ಎಲ್ಲೈತು ಮಾರಾಯ? ತೋರ್ಸದ.
ಅಣ್ಣಾರ, ದ ಅಲ್ಲೈತ್ರಿ.
ಆ? ಸ್ವಲ್ಪ ಮುಂದೆ ಹೋಗಿ ತೋರ್ಸು ಮಾರಾಯ. ಏ, ಒಳ್ಳೆ ಬನ್ನಿಯಪ್ಪ.
ಅಣ್ಣಾರ, ಅಲ್ಲಿ
ಆ? ಇನ್ನೂ ಸ್ವಲ್ಪ ಮುಂದೆ ಹೋಗಿ ತೋರ್ಸು.
ರೀ ಅಣ್ಣಾರ.
ಆ?
ನಾ ಅದು ನಾನಾ ಹಿಡಿದು ಬಿಡ್ತೀನಲ್ಲ, ನಿಮ್ನ ಯಾಕೆ ಕರ್ಕೊಂಬಂದೆ ಸುಳ್ಳ ಆತಾಗ?
ಅದು ಎಲ್ಲಿ ಐತಿ ಹೇಳು ಮಾರಾಯ, ಹಿಡ್ಕೊಂಡ್ ಬರ್ತೀನಿ ನಾನು. ನೋಡ್ತಮ್ಮ, ಎರಡೆರಡು ಆದ್ರೆ ಗಬಕ್ಕನ ಹಿಡಿತೀನಿ.
ಹಾಂ
ಇವು ಒಂದ್ ಅಂದ್ಬಿಟ್ಟು ಬೇಜಾರು ಬರ್ತೋ ನನಗೆ.
ಹಾಂ. ಏ ಅಣ್ಣಾರ, ನಮಗ ಈ ಮೊದ್ಲ ಹಾಂ ಅಂದ್ರೆ ಹೆದರಿಕ್ ಬಿಡ್ತಾವ.
ಹಾ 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 ಅಲ್ಲಿ ಐತಿ ಅದಲ್ಲ.
ಲಾಸ್ಟ್ ಇಷ್ಟ ತೋರ್ಸವ.
ಬಾ ಬಾ, ಈ ಕಡೆ ಬಾ ನೀ.
ಐತ್ರಿ ಅಣ್ಣಾರ.
ಬಾ ಬಾ ಬಾ, ಸಾಕ್ ಬಾ, ಸಾಕ್ ಬಾ, ಸಾಕ್ ಬಾ. ನಾ ಹಿಡಿತಿದ್ದೀನಿ, ಹಿಡಿತೇನೆ ಬಾ. ಅಲ್ಲಿ ಮೂಲ್ಯಾಗ ಐತಲ್ಲ.
ಹ್ಞೂ ರೀ ಅಣ್ಣಾರ.
ಹಾ ಹಾ ಹಾ.
ಹಗರಿ ಅಣ್ಣಾರ.
ನಂಗೆ ಹೇಳ್ಬೇಡು, ಭಾಳ ಹಾವು ಹಿಡಿದೇನಿ ಇಂಥವೆಲ್ಲ.
ಅಣ್ಣಾರ, ಅಲ್ಲೇ ರೀ.
ಏ, ತೋರ್ಸಿ ಇಲ್ಲ, ಸುಮ್ ಕುಂದ್ರು, ನಾ ಎಲ್ಲ ತೆಗಿತೀನಿ, ಹಿಡಿತೀನಿ.
ಹಾಂ ಅಣ್ಣಾರ, ಹಗರ್ಕೆ ಅಣ್ಣಾರ.
ಏ, ಸುಮ್ಮಿರ, ಇಂಥವ್ ಎಷ್ಟು ಹಿಡ್ದೇನೆ.
ಅಣ್ಣಾರ, ಕಬ್ಬಣ ನಮ್ಮೂರು. ಹಗರ್ರಿ ಅಣ್ಣಾರ, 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 ಹಗರ್ರಿ.
ಏ, ಸುಮ್ಮಿರು.
ಹಾಂ ಹಾಂ, ಹಗರ್ರಿ ಅಣ್ಣಾರ. ಹಾಂ ಹಾಂ.
ಅಲ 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 ಅಲ, ದೊಡ್ಡದೈತಲ್ಲ ಇದು.
ಐತ್ರಿ ಅಣ್ಣಾರ.
ಏ, ದೊಡ್ಡದೈತು ಬಾ.
ಹಾಂ ಹಾಂ ಹಾಂ.
ಬಾ ಬಾ, ಭಾರಿ ಐತಿ ಬಿಡ.
ಐತ್ರಿ ಅಣ್ಣಾರ.
ಹಾ,
ಹಾಂ ಹಾಂ ರೀ. ದೊಡ್ಡದೈತೇನ್ರಿ ಅಣ್ಣಾರ?
ದೊಡ್ಡದೈತು, ಮಸ್ತ್ ದೊಡ್ಡದು.
ಬರ್ರಿ, ಹೊಂಟ್ರಲ್ಲ ಹಂಗ.
ಬೇಡ ನೀವು.
ಹಿಡಿ ಬರ್ರಿ, ಹಿಡಿ ಬರ್ರಿ ಅಣ್ಣಾರ. ರೀ.